ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಮನೆ ನಡ್ಸಕ್ಕೆ, ಅವ್ರ ಸಂಬಳ ಕೊಟ್ಬಿಟ್ಟು ಅವ್ರ ಮನೆ ಊಟ ತಿಂಡಿ ನಡ್ಸಕ್ಕೆ, ಅವ್ರ ಮಜಾ ಮಾಡಕ್ಕೆ ನಾವು ದುಡ್ಡು ಕೊಟ್ರೆ ಅದನ್ನ ನಾವ್ ಹೆಂಗ್ ಪಾಸ್ ಮಾಡ್ಬೇಕು?
ಅಧ್ಯಕ್ಷರೇ,
ಬಿಲ್ಲಲ್ಲಿ
ಮೆಜಾರಿಟಿ ಐತೆ, ಪಾಸ್ ಮಾಡ್ಕೋತೀವಿ.
ಅಧ್ಯಕ್ಷರೇ,
ನಾವು ಎಲೆಕ್ಟೆಡ್ ಬಾಡಿ, ನಾವು ನಾಮಿನೇಟೆಡ್ ಬಾಡಿ ಅಲ್ಲ. ನೀವು ನಾಮಿನೇಟೆಡ್ ಮಾಡೋ ಕೈ ಕೆಳಗಡೆ ಕೂತ್ಕೊಂಡ ಗುಲಾಮರ ನಾವು. ಈ ಸಿಎಂ ಯಾವಾಗ ಹೋತಾರೋ ಗೊತ್ತಿಲ್ಲ ನಮ್ಗೆ, ಹೊಸ ಸಿಎಂ ಯಾವಾಗ ಬರ್ತಾರೋ ಗೊತ್ತಿಲ್ಲ.
ಆಯ್ತು, guarantee ಬರೋ ಉತ್ತರ.
ಅದೇ ನಾನು ಹೇಳೋದು, ನಾವು ಅವ್ರ ಪಾರ್ಟಿಯವರು ಅವ್ರದ ಕಾಂಗ್ರೆಸ್ ಆಫೀಸಿಂದ ಕೊಟ್ಟಿದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಇದು ಸರ್ಕಾರದ ಹಣ. ಸರ್ಕಾರದ ಹಣ ಅಂತ ಹೇಳಿದ್ರೆ ನಾವು ಇವಾಗ ಪಾಸ್ ಮಾಡ್ಬೇಕು ಬಿಲ್ನ, ಫೈನಾನ್ಸ್ ಬಿಲ್ನ ನಾವು ಪಾಸ್ ಮಾಡ್ಬೇಕು.
ಸೆಂಟ್ರಲ್ ಲ್ಯಾಟ್ರಲ್ ಎಂಟ್ರಿ ಅಧಿಕಾರಿಗಳನ್ನ ಕರೆದು ಸೆಕ್ರೆಟರಿಗಳು ಮಾಡ್ಕೊಂಡಿರೋರು ಇವರು.
ಅವರೇನಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ಕೇಳಿದೆ, ಮುಖ್ಯಮಂತ್ರಿಗಳು ಕೇಳಿದೆ ನಾನು,
ಅಧ್ಯಕ್ಷರೇ, 5 guarantee ಗಳು ಸರಿಯಾಗಿ ನಡೀತಾ ಇದೆ ಅಂತ ನೋಡಕ್ ಅಪಾಯಿಂಟ್ ಮಾಡಿರೋದವ್ರನ್ನ.
ಮುಖ್ಯಮಂತ್ರಿಗಳನ್ನ ನಾನು ಕೇಳಿದೆ, ಏನೋ ಬಿಲ್ ಪಾಸ್ ಮಾಡ್ಬೇಕಾದ್ರೆ ನಾವು ವಿರೋಧ ಮಾಡ್ತೀರಿ ಅಂತ ಹೇಳಿದೆ.
ಅಮ್ಮವ್ವ.
ಮುಖ್ಯಮಂತ್ರಿ ಕೇಳಿದೆ ನಾನು, ಬಿಲ್ ಪಾಸ್ ಮಾಡ್ಬೇಕಾದ್ರೆ ನಾವು ವಿರೋಧ ಮಾಡ್ತೀನಿ. ಏ ಹಂಗ್ ಮಾಡ್ಬೇಡಪ್ಪ, ಯಾರು ಇತಿಹಾಸದಲ್ಲಿ ಯಾರು ಮಾಡಿಲ್ಲ, ಫೈನಾನ್ಸ್ ಬಿಲ್ ಇದು, ಮಾಡಿದ್ರೆ ಕೆಟ್ಟ ಸಂಪ್ರದಾಯಕ್ಕೆ ಹೋಗ್ತೈತೆ, ಮಾಡಬೇಡ ಅಂತ ಹೇಳಿದ್ರು ನನಗೆ ಮುಖ್ಯಮಂತ್ರಿಗಳು ಹೇಳಿದ್ರು. ನಾವು ಬಿಲ್ ಪಾಸ್ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಮನೆ ನಡ್ಸಕ್ಕೆ, ಅವ್ರ ಸಂಬಳ ಕೊಟ್ಬಿಟ್ಟು ಅವ್ರ ಮನೆ ಊಟ ತಿಂಡಿ ನಡ್ಸಕ್ಕೆ, ಅವ್ರ ಮಜಾ ಮಾಡಕ್ಕೆ ನಾವು ದುಡ್ಡು ಕೊಟ್ರೆ ಅದನ್ನ ನಾವ್ ಹೆಂಗ್ ಪಾಸ್ ಮಾಡ್ಬೇಕು?
ಅಧ್ಯಕ್ಷರೇ,
ಬಿಲ್ಲಲ್ಲಿ
ಮೆಜಾರಿಟಿ ಐತೆ, ಪಾಸ್ ಮಾಡ್ಕೋತೀವಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ಕೇಂದ್ರ ಸರ್ಕಾರ ನಡೆಸುವಂತ ಇಲಾಖಾ ಮುಖ್ಯಸ್ಥರು ಹುದ್ದೆಗೆ IAS ಸೀನಿಯರ್ಗಳಿರ್ಬೇಕು.
ಹೆಂಗ್ ಪಾಸ್ ಮಾಡ್ಬೇಕು ನೀವೇ ಹೇಳಿ? ಬಿಲ್ ಪಾಸ್ ಆಗ್ಬೇಕಾ ಬೇಡ? ಫೈನಾನ್ಸ್ ಬಿಲ್ಲು ನಾವು ಗಲಾಟೆ ಮಾಡೋಣ ಹಾಗಾದ್ರೆ ಫೈನಾನ್ಸ್ ಬಿಲ್ಗೆ. ಅವಾಗೆ ಗಲಾಟೆ ಆದ್ರೆ ನಿಮಗೂ ಕೆಟ್ಟ ಹೆಸರು, ಎಲ್ಲರಿಗೂ ಕೆಟ್ಟ ಹೆಸರು ಬರ್ತದೆ.
ಲ್ಯಾಟ್ರಲ್ ಎಂಟ್ರಿ ಕೊಡ್ತಾ ಇರೋರು ಇವರು.
ನಾವು ಮಾಡೋರೆ, ನಾವು ಮಾಡ್ತೀರಿ ಫೈನಾನ್ಸ್ ಬಿಲ್ಗೇನು ಮಾಡಬಾರ್ದು ಅಂತ ಕಾನೂನೇನೇ ಇಲ್ಲ, ಮಾಡ್ತೀರಿ.
ಈ ದೇಶದ ಆಡಳಿತನ ಇವರು ಬೇಕಾದವರು ಕೊಡ್ತಾ ಇರೋರು ಇವರು.
ಅದ ಯಾರು ಕೆಟ್ಟ ಹೆಸರು ಬರ್ತದೆ?
ಇವ್ರು ನಮಗೆ ಪಾಠ ಹೇಳಕ್ ಬರ್ತಾರೆ ಇವರು.
ನಿಮ್ ಕೆಟ್ಟ ಹೆಸರು ಬರ್ತದೆ. ನನ್ನ ಉದ್ದೇಶ ಇರ್ತಕ್ಕಂಥದ್ದು, ಇದು ಟ್ಯಾಕ್ಸ್ ಪೇಯರ್ಸ್ ಅಮೌಂಟು. ಯಾರೋ ಬಡವ ಕಟ್ತಾನೆ, ಬರ್ತ್ ಸರ್ಟಿಫಿಕೇಟ್ಗೂ ಕೊಡ್ತಾನೆ, ಡೆತ್ ಸರ್ಟಿಫಿಕೇಟ್ಗೂ ಕೊಡ್ತಾನೆ, ಎಲ್ಲದಕ್ಕೂ ದುಡ್ಡು ಕೊಡ್ತಾನೆ ಅವನು. ಬೆಂಕಿ ಪಟ್ಟಣ ಗೀರಿದ್ರು, ಬೀಡಿ ಸೇದಿದ್ರು, ಎಣ್ಣೆ ಹೊಡೆದ್ರು ಟ್ಯಾಕ್ಸು.
GST.
ಇಷ್ಟೆಲ್ಲ ಟ್ಯಾಕ್ಸ್ ಕೊಟ್ಟ ಮೇಲೆ ನೀವು ಆ ದುಡ್ಡನ್ನು ತಗೊಂಡೋಗಿ ನೀವು ಸುಮಾರು ವರ್ಷಕ್ಕೆ ವರ್ಷಕ್ಕೆ ಅಧ್ಯಕ್ಷರೇ 60ರಿಂದ 70 ಕೋಟಿ ಆಗುತ್ತೆ. 60ರಿಂದ 70 ಕೋಟಿ ಆಗುತ್ತೆ ಅವ್ರಿಗೆ ಖರ್ಚು ವೆಚ್ಚ, ಅವರ TA DA, ಅವ್ರ ಮೀಟಿಂಗ್ ಖರ್ಚು ಎಲ್ಲ ಸೇರಿಸ್ತಾರೆ, ಅಷ್ಟು ಬಂದೇ ಬರ್ತದೆ. ಹಾ ಆಗ್ಲಿ, ಅವ್ರ 5 ವರ್ಷಕ್ಕೆ 60 ಕೋಟಿ ಆಗುತ್ತೆ, 5 ವರ್ಷಕ್ಕೆ 60 ಕೋಟಿ ಆಗೇ ಆಗ್ತತೆ.
ಆಯ್ತು.
ಅಷ್ಟು ಹಣ ಖರ್ಚಾಗ್ತೈತೆ. ಈ ಹಣ ಖರ್ಚಾದ್ರೆ ನಮ್ಮ ಇಲ್ಲಿ ಅವ್ರಿಗೆಲ್ಲರಿಗೂ ನಾವು ಇಲ್ಲಿ ಇದುವರೆಗೂ 75 ವರ್ಷ ಆದ್ಮೇಲೆ, ಸ್ವಾತಂತ್ರ್ಯ ಬಂದು 75 ವರ್ಷ ಆದ್ರೂ ತಾಲೂಕಿಗೆ MLAನೇ, ಅದು ಕಾಂಗ್ರೆಸ್ MLA ಇರ್ಬೋದು, JDS MLA ಇರ್ಬೋದು, bjp MLA ಇರ್ಬೋದು, ತಾಲೂಕಿಗೆ MLAನೇ ಸುಪ್ರೀಂ. ನಾವು ಎಲೆಕ್ಟೆಡ್ ಬಾಡಿ, ನಾವು ನಾಮಿನೇಟೆಡ್ ಬಾಡಿ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲೆಕ್ಟ್ ಆಗಿ ಬಂದಿರೋರು ನಾವು. ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿದ್ದೀರಿ ನಾವು. ಬಿ ಫಾರಂ ತಗೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿರೋರು ನಾವು. ನಾವು ಯಾರೋ ನೀವು ನಾಮಿನೇಟೆಡ್ ಮಾಡೋ ಕೈ ಕೆಳಗಡೆ ಕೂತ್ಕೊಂಡ ಗುಲಾಮರ ನಾವು, ಗುಲಾಮರ ನಾವು, ಗುಲಾಮರ ಅಲ್ಲ ನಾವು, ಗುಲಾಮರ ನಾವು.
ಅದಲ್ಲಿ ಯಾರು ಕೈ ಕೆಳಗೆ ಕೂತ್ಕೋಬೇಕಾಗಿಲ್ಲ.
We are not a servant, we are not a Congress ಪಾರ್ಟಿಯ ಸರ್ವೆಂಟ್ಗಳಲ್ಲ ನಾವು. We are elected.
Okay.
ಡೆಮಾಕ್ರಸಿಯಲ್ಲಿ elect ಆಗಿ ನಾವು ಬಂದಿದ್ದೀರಿ. ನಾವು ಎಲ್ಲಾ ಸಮಿತಿಗಳು ಹೇಳಿದ್ರು, ಎಲ್ಲಾ ಸಮಿತಿಗಳು ಏನೇನಾಗಿದೆಯೋ, ರಾಜೀವ್ ಗಾಂಧಿ ಯೋಜನೆಯಿಂದ ಹಿಡಿದು ಇಂದಿರಾ ಗಾಂಧಿ ಯೋಜನೆಯಿಂದ ಹಿಡಿದು ವಾಜಪೇಯಿ ಯಾವ್ದು ಯೋಜನೆ, ಎಲ್ಲಾ ಯೋಜನೆಗಳಿಗೂ ನಾವೇ ಅಧ್ಯಕ್ಷರು. ಒಂದ್ಸರಿ ಸರ್ಕಾರ ಯಾರದೇ ಹೆಸರಿಡ್ಲಿ, ಕಾಂಗ್ರೆಸ್ ಪಾರ್ಟಿ ಯೋಜನೆ ಆಗ್ಲಿ, ಅದು ಕಾಂಗ್ರೆಸ್ ಪಾರ್ಟಿ ಯೋಜನೆ ಆದ್ರೂ ಕೂಡ as a MLA my duty ನನ್ನ ಕಾನ್ಸ್ಟಿಟ್ಯೂಯೆನ್ಸಿ ಜನಕ್ಕೆ ಅದನ್ನ ರೀಚ್ ಮಾಡುವಂಥದ್ದು ನನ್ನ ಡ್ಯೂಟಿ, ಅದು ನಾವು ಮಾಡಬೇಕು. ನೀವೇನ್ ಮಾಡ್ತಾ ಇದ್ದೀರಾ ಈಗ? ಜಿಲ್ಲಾ ಮಂತ್ರಿಗಳು ಬರ್ತಾರೆ, ಜಿಲ್ಲೆಗೆ ಅವರೇ ಸುಪ್ರೀಂ, ಯಾವುದೇ ಇರಲಿ, ಯಾರೇ ಸರ್ಕಾರ ಇರಲಿ, ಜಿಲ್ಲೆಗೆ ಅವರೇ ಸುಪ್ರೀಮು. ರಾಜ್ಯಕ್ಕೆ ಮುಖ್ಯಮಂತ್ರಿ ನಮಗೆ ವಿರೋಧ, ಮುಖ್ಯಮಂತ್ರಿ ಬೇಡ ಅಂತ ಚೇಂಜ್ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ, ಅವರೇ ಸುಪ್ರೀಮು. ರಾಜ್ಯಕ್ಕೆ ಅವರೇ ಸುಪ್ರೀಮು, ಜಿಲ್ಲೆಗೆ ಮಂತ್ರಿನೇ ಸುಪ್ರೀಮು, ತಾಲೂಕಿಗೆ MLAನೇ ಸುಪ್ರೀಮು, ಸದನಕ್ಕೆ ನೀವೇ ಸುಪ್ರೀಮು.
ಅದು ನಾನು ಹೇಳಿದಾಗ ಸ್ವಲ್ಪ ಕೇಳಿ.
ನಿಮ್ಮನ್ನ ಇನಾನಿಮಸ್ ಆಗಿ ಎಲೆಕ್ಟ್ ಮಾಡಿದ್ದೀರಿ ನಾವು,
ಸುಪ್ರೀಂ ಅಂತ ಹೇಳಿ ಹೇಳಿ ಎಂತ ಮಾಡಿ ಕೇಳದಿದ್ರೆ ಇಲ್ಲಿ
ಸರ್ವಾನುಮತದಿಂದ ನಿಮ್ಮನ್ನ ಎಲೆಕ್ಟ್ ಮಾಡಿದ್ದೀರಿ ನಾವು. ನೀವ್ ಆ ಕಡೆನೇ ತಿರುಗ್ತೀರಿ, ಯಾಕೋ ನೋಡಿದ್ರೆ ಗೊತ್ತಿಲ್ಲ, ಆ ಕಡೆನೇ ತಿರುಗ್ತಾ ಇರ್ತೀರ. ಸರ್ವಾನುಮತದಿಂದ ನಿಮ್ಮನ್ನ ಎಲೆಕ್ಟ್ ಮಾಡಿರೋದು ನಾವು.
ನಿಮ್ ಕಡೆ ಜಾಸ್ತಿ ತಿರುಗ್ತಾರೆ.
ಅದರಿಂದ ನೀವು ಶಾಸಕರ ಹಕ್ಕನ್ನ, ಈಗ ಶಾಸಕರನ್ನ ಯಾರೋ ಹೊಡೆದ್ರು ಅಂತ ಇಟ್ಕೊಳ್ಳಿ, ಯಾವುದೇ ಪಾರ್ಟಿ ಶಾಸಕರಾಗ್ಲಿ, ಶಾಸಕರ ಮೇಲೆ ಅಲ್ಲೇ ಆಯ್ತು ಅಂತ ಇಟ್ಕೊಳ್ಳಿ, ನೀವು ನಮ್ ಜೊತೆ ಬರಬೇಕು, ನೀವು ನಮ್ಮ ಸುರ್ಪತಿ, ಯಾವುದೇ ಪಾರ್ಟಿಯವರಾಗ್ಲಿ.
ನಮ್ಮ ಅಧ್ಯಕ್ಷ ಬರೀ ನಿಮ್ ಕಡೆ ತಿರ್ತಾರೆ.
ಇವತ್ತು ನಮಗಾಗ್ತತೆ, ನಾಳೆ ಕಾಂಗ್ರೆಸ್ಗೂ ಆಗ್ತತೆ. ಅವ್ರೇನು ಪರ್ಮನೆಂಟ್ ಗಿರಾಕಿ ಅಂತ ತಿಳ್ಕೊಂಬಿಟ್ಟವ್ರೆ. 3 ವರ್ಷ ಆದ್ಮೇಲೆ ನೀವು ಇರೋದೇ ಇಲ್ಲ,
2028ಕ್ಕೂ ನಾವ.
ಇರೋದೇ ಇಲ್ಲ.
ಅದೇ ಅವ್ರು ಉತ್ತರ ಕೊಟ್ಟಿದ್ದಾರಲ್ಲಿ.
2033ರವರೆಗೆ ನಾವೇ.
ತಿಳ್ಕೊಬೇಕದು.
ಇನ್ನು 3 ವರ್ಷ ಮುಗಿಸೋಣ, ನೀ ಆರಾಮಾಗಿ.
ಯಾರು ಇಲ್ಲೇ ಇಲ್ಲ. 30 ವರ್ಷದಲ್ಲಿ ಯಾರು ರಿಪೀಟೇ ಆಗಿಲ್ಲ, ಯಾರು ರಿಪೀಟೇ ಆಗಿಲ್ಲ.
ಎರಡು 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 ಬಿಡಿ 3 ವರ್ಷ.
30 ವರ್ಷದಲ್ಲಿ ಎಲ್ಲ ಅಲ್ಲಿ ಬಂದವರೆಲ್ಲ ಹೇಳಿದ್ರು, ನಾನೇ 20 ವರ್ಷ 30 ವರ್ಷ ಅಂದ್ರು.
ರಿಪೀಟ್ ಆಗ್ತೀವ್ರಿ.
ಈಗ ರಿಪೀಟ್ ಆಗುತ್ತೆ.
ಯಾರು ರಿಪೀಟ್ ಆಗ್ಲೇ ಇಲ್ಲ. ಎಲ್ಲ 1 ವರ್ಷ 2 ವರ್ಷ 4 ವರ್ಷ ಎಲ್ಲ ಹೊಟ್ಟೋದ್ರು. ಈ CM ಯಾವಾಗ ಹೋಗ್ತಾರೋ ಗೊತ್ತಿಲ್ಲ ನಮ್ಗೆ, ಹೊಸ CM ಯಾವಾಗ ಬರ್ತಾರೋ ಗೊತ್ತಿಲ್ಲ.
ಆಯ್ತು, guarantee ಬರೋ ಉತ್ತರ
ಅದೇ ನಾನು ಹೇಳೋದು ನೋಡಿ ಅವ್ರಿಗೆ, ಇದು ನೀವು ಮೊನ್ನೆ ನಮ್ಮ ಮಾಧ್ಯಮದ ಸ್ನೇಹಿತರೆಲ್ಲರೂ ಎಲ್ಲೂ ಚರ್ಚೆನೇ ಆಗಿಲ್ಲ, ಸರ್ಕಾರದಲ್ಲೂ ಚರ್ಚೆ ಆಗಿದೆ ಅನ್ನೋ ಗೊತ್ತಿಲ್ಲ, ನಮ್ಮ ಮೀಟಿಂಗ್ ಅಲ್ಲೂ ಚರ್ಚೆ ಆಗಿಲ್ಲ. ನಮ್ಮ ಮೀಟಿಂಗ್ ಆದ ತಕ್ಷಣ MLAಗಳೆಲ್ಲ ದುಡ್ಡು ಕೇಳ್ತಾ ಇದ್ದಾರೆ, ಸ್ಯಾಲ್ರಿ ಜಾಸ್ತಿ ಮಾಡಿ, TA ಜಾಸ್ತಿ ಮಾಡಿ ಅಂತೇಳಿ ಪತ್ರಿಕೆ ದೊಡ್ಡ ಹೆಡ್ಲೈನ್ಸ್. ಅವಮಾನ ಅದು, ಬರಬಾರ್ದಾಗಿತ್ತು. ಎಲ್ಲಿ ಚರ್ಚೆ ಆಗಿದೆ? ಬಿಲ್ಲೇನ ತರ್ತಾ ಇದ್ದೀರಾ? ಏನ್ ಬಿಲ್ಲೇನು ತರ್ತಾ ಇಲ್ಲ? ಎಷ್ಟು ದೊಡ್ಡ ಚರ್ಚೆ ಆಯ್ತು, ಜನ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆ ಮಾಡಕ್ ಮಾಡಿದ್ರು. ಯಾರು MLAಗಳಿಗೆ ನಾನು ಹೇಳೋದು.
ಇಲ್ಲ, ಒಂದ ನಿಮಿಷ. ಇದಕ್ಕ ನಾನು ಇಲ್ಲ, ಇದಕ್ಕೆ ನನ್ನ ಹೆಸರು ಬಂದಿದೆ, ಅದಕ್ಕೆ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೇನೆ.
ಯಾಕೆ ಅದೆಲ್ಲ?
ಮುಖ್ಯಮಂತ್ರಿಗಳು ಅಲ್ಲ, ಮುಖ್ಯಮಂತ್ರಿಗಳು ಅರವಿಂದ್ ಬೆಲ್ಲದ ಉಪನಾಯಕರು ಪಗಾರ ಏರಿಸ್ರಿ ಅಂತ ಹೇಳಿದ್ರ ಅಂತ ಹೇಳಿ ಮುಖ್ಯಮಂತ್ರಿ ಹೇಳಿದಾರೆ. ನಾವು ಹಂಗೆ ನಾ ಏನ್ ಹೇಳಿದೆ, MLAಗಳು ತಮ್ಮ ತಮ್ಮ ಪಗಾರ ಏರ್ಸ್ಕೊಳ್ಳುವಂತ ಪದ್ಧತಿ ತಪ್ಪು ಪದ್ಧತಿ.
ಇದು ಜನ ಎಲ್ಲ ನಮ್ಮನ್ನ ಬೈತಾರ, ಜನ ಎಲ್ಲ ನಗ್ತಾರ ನಮ್ಮನ್ನ ನೋಡಿ, ಹಾಗಾಗಿ ನಮ್ಮ ಪಗಾರ ನಾವು ಏರಿಸ್ಕೋಬಾರ್ದು.
ಹಾ, ಹೇಳ್ತೀನಿ
ಅದಕ್ಕೂ ಕೂಡ ಒಂದು ಕಮಿಟಿ ಮಾಡ್ರಿ, ಆ ಕಮಿಟಿ ಅದನ್ನು ಪರಿಶೀಲನೆ ಮಾಡ್ಲಿ ಅಂತೇಳಿ ನಾನು ನಿಮ್ ಮುಂದೆ ಹೇಳಿದ್ದೆ.
ಓಕೆ,
ನಾ ಪಗಾರ ಏರಿಸ್ರಿ ಅಂತ ಯಾವಾಗೂ ಹೇಳಿಲ್ಲ.
ಆಯ್ತು.
ಹಾಗಾಗಿ ಅದನ್ನ ದಾಖಲೆ ಎಲ್ಲ ಸರಿಯಾಗಿ.
ಅಧ್ಯಕ್ಷರೇ. ಈಗ ನಾನು ಹೇಳುವಂಥದ್ದು, ಈಗ ಅಧ್ಯಕ್ಷರಿಗೆ
ಅಧ್ಯಕ್ಷ, ಟು ಕೀಪ್ ರೆಕಾರ್ಡ್ಸ್ ರೈಟ್, ಇದು ತಮ್ಮ ಅಧ್ಯಕ್ಷತೆಯಲ್ಲಿ ನಡೆದಂಥ ಹಾಗೂ ಸನ್ಮಾನ್ಯ ಕೆಳಮನೆಯ ಮೇಲ್ಮನೆಯ ಅಧ್ಯಕ್ಷರು ಇದ್ದಂಥ ಆ ಕಮಿಟಿ ಮೀಟಿಂಗ್ನೊಳಗೆ ಈ ವಿಷಯ ಪ್ರಸ್ತಾಪ ಆಯಿತು. ಯಾರು ಪ್ರಸ್ತಾಪ ಮಾಡಿದ್ರು, ಯಾರು ಅದರ ಬಗ್ಗೆ ಹೇಳಿದರು, ಯಾರು ಕೇಳಿದರು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳೋದು ನಂದು ಸರಿಯಾದ ನಿಲುವು ಆಗೋದಿಲ್ಲ.
ಅವರೇ ಹೇಳ್ತಾ ಇದಾರಲ್ಲ, ಅವರೇ ನಾನೇ ಇದನ್ನ ಪ್ರಸ್ತಾವನೆ ಮಾಡಿದೆ, ಡೈರೆಕ್ಟ್ ಆಗಿ ಬೇಡ, ಒಂದು ಕಮಿಟಿ ಮುಖಾಂತರ ಮಾಡಿ ಅಂತ ಹೇಳಿದೆ ಅಂತ ಅವರೇ ಹೇಳ್ತಾ ಇದಾರಲ್ಲ ಇಂಡೈರೆಕ್ಟ್ ಆಗಿ.
ಒಂದು ಸೆಕೆಂಡ್ ಕೇಳಿ ಹೇಳ್ತೀನಿ. ಆದರೆ ಅವತ್ತು ಚರ್ಚೆ ಆಯಿತು, ಕೆಲವು ಶಾಸಕರು ಇದನ್ನು ಪ್ರಸ್ತಾಪ ಮಾಡಿದರು, ಇಷ್ಟು ವರ್ಷದಿಂದ ಆಗಿಲ್ಲ ಅಂತ ಹೇಳಿದರು. ಅದು ಪತ್ರಿಕೆಯಲ್ಲಿ ಬರಬಾರ್ದಾಗಿತ್ತು, ಯಾರ್ಯಾರು ಯಾಕೆ ಹೇಳಿದ್ರು ಹೇಳಿದ್ರಿ, ಪತ್ರಿಕೆಯಲ್ಲಿ ಬಂದಿದೆ. ಆದರೆ ಈ ವಿಷಯ ಮಾತ್ರ ಅವತ್ತು ಸಮಿತಿಯಲ್ಲಿ ಚರ್ಚೆ ಆಗಿದ್ದು ಸತ್ಯ. ಅದಕ್ಕೆ ತಾವು ಅಧ್ಯಕ್ಷತೆಯಲ್ಲಿ ಆ ಸಭೆ ನಡೆದಿತ್ತು. ಮಾನ್ಯ ಮೇಲ್ಮನೆಯ ಅಧ್ಯಕ್ಷರು ಸಹಿತ ಆ ಸಭೆಯಲ್ಲಿ ಹಾಜರಿದ್ದರು.
ಓಕೆ, ಮಾನ್ಯ.
MLA ಪಗಾರ ಹೆಚ್ಚಿಸ್ಕೊಳೋದಕ್ಕೆ ಇಷ್ಟೊಂದು ಮಾಧ್ಯಮದಲ್ಲಿ ಸುದ್ದಿ ಆಯ್ತು.
ಏನು
ಇಲ್ಲಿ ಇವರು ಅಧ್ಯಕ್ಷರಿಗೆ ಗೌರವಧನ 40,000 ರೂಪಾಯಿ.
ಇದ್ದಿದ್ದಿಲ್ಲ ಇದು.